ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಮಕ್ಕಳಿಗಾಗಿ ಒಂದು ಒಳ್ಳೆಯ ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಿದ್ದೀನಿ. ತಂದೆ ತಾಯಿಗಳಿಗೆ ಮಕ್ಕಳದ್ದೇ ಹೆಚ್ಚು ಗಮನ. ಏನೋ ಮಕ್ಕಳು ಓದುತ್ತಿಲ್ಲ, ನನ್ನ ಮಗ ತುಂಬಾ ತುಂಟ, ಅಥವಾ ನನ್ನ ಮಗಳು ಎಷ್ಟೇ ನಾವು ಓದಿಸಿದ್ರು ತುಂಬ ಚೆನ್ನಾಗಿ ಓದಲಿ ಅಂತ ಕಳಿಸಿದ್ರು ಓದ್ತಾ ಇಲ್ಲ, ಏನು ಮಾಡಬೇಕು ಅಂತಲೇ ತಿಳಿತಾ ಇಲ್ಲ, ಅಥವಾ ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಅನ್ನೋದು ತಲೆಗೆ ಹತ್ತಾ ಇಲ್ಲ. ಹಾಗಾಗಿ ಸಾವಿರಾರು ರೂಪಾಯಿನ ಪಂಡಿತರುಗಳಿಗೆ, ಪುರೋಹಿತರಿಗೆ ಅಂತ ಹೇಳಿ ಖರ್ಚು ಮಾಡಿರ್ತೀರ. ಎಷ್ಟೇ ಏನು ಈ ಖರ್ಚು ಮಾಡಿದ್ರೂ ಬುದ್ಧಿವಂತರಾಗ್ತಾ ಇಲ್ಲ, ಏನು ಮಾಡಬೇಕು? ಸ್ನೇಹಿತರೆ, ಈ ಸಂಚಿಕೆನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನಿಮಗೆ ಯೂಸ್ಫುಲ್ ಆದಂತಹ ಒಂದು ಪವರ್ಫುಲ್ ಆದಂತಹ ಮನೆಮದ್ದನ್ನು ಅಥವಾ ಟಿಪ್ಸನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿದ್ದೀನಿ. ಬುಧವಾರ ಮಕ್ಕಳ ಕೈಯಿಂದ ಹೀಗೆ ಮಾಡಿಸಿದರೆ ಬುದ್ಧಿವಂತರಾಗುವರು. ಪ್ರತಿಯೊಂದು ಪೋಷಕರು ತಮ್ಮ ಮಕ್ಕಳ ವಿದ್ಯೆ ಬುದ್ಧಿಯಲ್ಲಿ ಮೊದಲಿರಬೇಕೆಂದು ಬಯಸುತ್ತಾರೆ. ನಿಮ್ಮ ಮಕ್ಕಳಲ್ಲಿ ಬುದ್ಧಿವಂತಿಕೆ ಜ್ಞಾನವನ್ನು ಹೆಚ್ಚಿಸಲು ಬಯಸಿದರೆ ಬುಧವಾರ ನಿಮ್ಮ ಮಕ್ಕಳ ಕೈಯಿಂದ ಈ ಕೆಲಸ ಮಾಡಿಸಬೇಕು. ಗಣೇಶನನ್ನು ಪೂಜಿಸಿ ಅವರು ಇವುಗಳನ್ನು ಶ್ರದ್ಧಾ ಭಕ್ತಿಯಿಂದ ಅರ್ಪಿಸಬೇಕು. ಹಾಗಾದರೆ ಏನು ಕೆಲಸ ಮಾಡಬೇಕು? ಗಣೇಶನಿಗೆ ಯಾವ ರೀತಿ ಪೂಜೆ ಪುನಸ್ಕಾರ ಮಾಡಿದರೆ ಮಕ್ಕಳ ವಿದ್ಯಾಭ್ಯಾಸ ಅಥವಾ ಬುದ್ಧಿವಂತರಾಗುತ್ತಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ganesha ಅಂತ ಕಮೆಂಟ್ ಮಾಡಿ. ವಾರದ ದಿನಗಳಲ್ಲಿ ಬುಧವಾರವು ಗಣೇಶನಿಗೆ ಪ್ರಿಯವಾದಂತಹ ವಾರ, ಗಣೇಶನನ್ನ ಆರಾಧನೆಯ ದಿನವಾಗಿದೆ. ಈ ದಿನ ಗಣಪತಿ ದೇವನನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸುವ ಸಂಪ್ರದಾಯವಿದೆ. ಗಣಪತಿಯ ಆರಾಧನೆಯು ನಮಗೆ ಸಂತೋಷವನ್ನು ನೀಡುತ್ತದೆ ಮತ್ತು ದುಃಖವನ್ನು ನಮ್ಮ ಜೀವನದಿಂದ ದೂರ ಮಾಡುತ್ತದೆ. ಈ ಕಾರಣಕ್ಕಾಗಿ ಜನರು ಬುಧವಾರದ ದಿನದಂದು ಗಣಪತಿಯನ್ನ ವಿಧಿ ವಿಧಾನಗಳ ಪ್ರಕಾರ ಪೂಜಿಸುತ್ತಾರೆ. ಗಣಪತಿ ಪೂಜೆಯಿಂದ ದುಃಖ ತೊಂದರೆಗಳು ದೂರ ಆಗುವುದು ಮಾತ್ರವಲ್ಲ, ಬುದ್ಧಿಯು ಚುರುಕಾಗುತ್ತದೆ ಎನ್ನುವ ನಂಬಿಕೆ ಇದೆ. ಗಣೇಶನು ಜ್ಞಾನವನ್ನು ಕರುಣಿಸುವ ದೇವನಾದ್ದರಿಂದ ವಿದ್ಯಾರ್ಥಿಗಳು ಅಥವಾ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಿರುವ ಜನರು ಗಣೇಶನ ಆರಾಧನೆಯನ್ನು ಕಡ್ಡಾಯವಾಗಿ ಮಾಡಬೇಕು. ವಿದ್ಯಾರ್ಥಿಗಳು ಗಣಪತಿ ಪೂಜೆಯನ್ನು ಮಾಡುವುದರಿಂದ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ನಿಮ್ಮ ಮಗುವಿಗೆ ಅಧ್ಯಯನ ಮಾಡಲು ಇಷ್ಟವಿಲ್ಲದಿದ್ದರೆ ಅಥವಾ ಏಕಾಗ್ರತೆಯ ಕೊರತೆ ಇದ್ದರೆ ಇದಕ್ಕಾಗಿ ನೀವು ಬುಧವಾರ ದೂರ್ವಕ್ಕೆ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡುವ ಮಾಡಬೇಕು. ದೂರ್ವ ಗಣೇಶನಿಗೆ ಅತ್ಯಂತ ಪ್ರಿಯವಾದ ವಸ್ತುವಾಗಿದೆ. ದೂರ್ವವಿಲ್ಲದ ಗಣೇಶನ ಪೂಜೆಯನ್ನು ಮಾಡುವುದು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಗಣೇಶನಿಗೆ ದೂರ್ವವನ್ನು ಅರ್ಪಿಸಿ ಪೂಜೆಯನ್ನು ಮಾಡುವುದರಿಂದ ಮಗುವಿನ ಬುದ್ಧಿವಂತಿಕೆ ಹೆಚ್ಚಾಗುವುದು. ಹಾಗಾಗಿ ಬುಧವಾರದ ದಿನ ದೂರ್ವದಿಂದ ಹೀಗೆ ಮಾಡಿ.
ಮಗುವಿನ ಕೈಯಿಂದ ಗಣೇಶನಿಗೆ ಇದನ್ನು ಅರ್ಪಿಸಿ. ಬುಧವಾರದ ದಿನದಂದು ನಿಮ್ಮ ಮಗುವಿನ ಕೈಯಲ್ಲಿ ಗಣೇಶನನ್ನು ಪೂಜಿಸುವಂತೆ ಮಾಡಿ. ಪೂಜೆಯ ಸಮಯದಲ್ಲಿ ಗಣೇಶನಿಗೆ ಹನ್ನೊಂದು ಗಂಟುಗಳ ದೂರ್ವವನ್ನು ಗಣೇಶನಿಗೆ ಅರ್ಪಿಸಿ. ಇದನ್ನು ಭಕ್ತಿಯಿಂದ ಮಾಡಬೇಕು. ಈ ಕೆಲಸವನ್ನು ನಿಮ್ಮ ಮಗುವಿನ ಕೈಯಿಂದ ಮಾಡಿಸುವುದರಿಂದ ಮಗುವಿನ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಸ್ನೇಹಿತರೆ, ದೂರ್ವವನ್ನು ಗಣೇಶನಿಗೆ ಅರ್ಪಿಸುವುದರಿಂದ ನಿಮ್ಮ ಮಗುವಿನ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ ಮತ್ತು ಮಗುವಿನ ಮನಸ್ಸು ಅಧ್ಯಯನದಿಂದ ವಿಮುಖವಾಗುವುದಿಲ್ಲ. ದೂರ್ವವೆಂದರೆ ಗರಿಕೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ದೂರ್ವ ಎಂದರೆ ಏನು ಎನ್ನುವುದು ತಿಳಿದಿರುವುದಿಲ್ಲ. ದೂರ್ವ ಎಂದರೆ ಗರಿಕೆ ಸ್ನೇಹಿತರೆ. ಮಕ್ಕಳ ಕೈಯಿಂದ ಈ ಕೆಲಸ ಮಾಡಿಸಿ. ಕೆಲವು ಮಕ್ಕಳು ಅಧ್ಯಯನದಲ್ಲಿ ತುಂಬ ಹಿಂದೆ ಉಳಿದಿರುತ್ತಾರೆ. ಎಷ್ಟೋ ಜನ ಪೋಷಕರಿಗೆ ಅಥವಾ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳದ್ದೇ ಚಿಂತೆ ಆಗಿರುತ್ತದೆ. ನಾವು ನಮ್ಮ ಸ್ನೇಹಿತರೊಡನೆ ನನ್ನ ಮಗ ಇಷ್ಟು ಚೆನ್ನಾಗಿ ಓದುತ್ತಿಲ್ಲ ಅಥವಾ ನನ್ನ ಮಗನಿಗೆ ಒಳ್ಳೆ ರ್ಯಾಂಕ್ ಬರುತ್ತಿಲ್ಲ, ಅವನಿಗೆ ಕೂತು ಓದುವಂತಹ ಅಭ್ಯಾಸವಿಲ್ಲ ಎಂದು ಹೇಳುವುದನ್ನು ಕೇಳಿರುತ್ತೀವಿ. ಎಷ್ಟೋ ಜನ ತಂದೆ ತಾಯಿಗಳಿಗೆ ಮಕ್ಕಳದ್ದೇ ಚಿಂತೆ ಆಗಿ ಅಂಥವರಿಗೆ ಆರ್ಥಿಕವಾಗಿ ಹಾಗೂ ಮನಸ್ಸಿಗೆ ತುಂಬಾ ಬೇಸರ ಉಂಟಾಗಿರುತ್ತದೆ. ನನ್ನ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತುಂಬ ಹಿಂದೆ ಉಳಿದಿದ್ದಾರೆ, ನಾವು ಯಾರ ಬಳಿಯೂ ಹೇಳಿಕೊಳ್ಳಲು ಆಗುತ್ತಿಲ್ಲ ಎನ್ನುವ ಯೋಚನೆ ತಂದೆ ತಾಯಿಗಳಲ್ಲಿರುತ್ತದೆ. ಅಂಥವರು ತಮ್ಮ ಮಕ್ಕಳಿಗೆ ಬುಧವಾರದಂದು ಗಣೇಶನನ್ನ ಪೂಜೆ ಮಾಡುವ ಅಭ್ಯಾಸವನ್ನು ಮಾಡಿಸಿ. ಹಾಗೆ ದೂರ್ವದೊಂದಿಗೆ ಇದನ್ನು ಅರ್ಪಿಸಿ. ಬುಧವಾರದ ದಿನದಂದು ಗಣೇಶನಿಗೆ ದೂರ್ವದೊಂದಿಗೆ ಸಿಂಧೂರವನ್ನು ಕೂಡ ಅರ್ಪಿಸಬೇಕು. ಇದರ ಬಳಿಕ ಮೋದಕ ಮತ್ತು ಲಡ್ಡುಗಳನ್ನು ಕೂಡ ಅರ್ಪಿಸಬೇಕು. ಗಣೇಶನಿಗೆ ಬುಧವಾರದ ದಿನ ಇವುಗಳನ್ನು ಅರ್ಪಿಸುವುದರಿಂದ ನೀವು ಶೀಘ್ರದಲ್ಲೇ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತೀರಿ. ಈ ಮಂತ್ರವನ್ನು ಪಠಿಸುವಂತೆ ಮಾಡಿ. ಬುಧವಾರದ ದಿನದಂದು ನಿಮ್ಮ ಮಕ್ಕಳಿಂದ ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಬುಧವಾರ ಈ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಮಕ್ಕಳ ಬುದ್ಧಿವಂತಿಕೆ, ಜ್ಞಾನ ಮತ್ತು ಗಣೇಶನ ಕೃಪೆಯನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ನಂಬಿಕೆ ಇದೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಮಕ್ಕಳ ಕೈಯಿಂದ ಈ ಮಂತ್ರವನ್ನು ಪಠಿಸಿ. ಈ ಮಂತ್ರ ಪಠಿಸಲು ತುಂಬ ಕಷ್ಟವೇನೂ ಇಲ್ಲ ಸ್ನೇಹಿತರೆ, ತುಂಬ ಸುಲಭವಾದಂತಹ ಮಂತ್ರ. ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪ್ರತಿ ಬುಧವಾರ ನೂರ ಎಂಟು ಸಾರಿ ಅಥವಾ ಹನ್ನೊಂದು ಬಾರಿ ಮಕ್ಕಳ ಕೈಯಿಂದ ಪಠಿಸಲು ಹೇಳಿ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚುರುಕುಗೊಳ್ಳುತ್ತದೆ ಹಾಗೂ ಅವರ ಮನಸ್ಸು ನಿರ್ದಿಷ್ಟವಾಗಿ ಕೇಂದ್ರೀಕೃತವಾಗಿ ಓದುವ ಬಗ್ಗೆ ಹೆಚ್ಚಿನ ಗಮನ ಕೊಡಲು ಸಹಾಯ ಮಾಡುತ್ತದೆ. ಬುಧವಾರದ ದಿನದಂದು ನಿಮ್ಮ ಮಕ್ಕಳ ಕೈಯಿಂದ ನೀವು ಈ ಕೆಲಸಗಳನ್ನು ಮಾಡಿದರೆ ಬುದ್ಧಿವಂತಿಕೆ, ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ವಿದ್ಯಾಭ್ಯಾಸದಲ್ಲಿ ಅವರ ಆಸಕ್ತಿ ಹೆಚ್ಚಾಗುತ್ತದೆ. ಸ್ನೇಹಿತರೆ, ಗಣಪತಿಯ ಪೂಜೆ ಮಾಡುವಾಗ ಯಾವುದೇ ರೀತಿ ನಾವು ಕಟ್ಟುನಿಟ್ಟುಗಳನ್ನು ಪಾಲಿಸಲೇಬೇಕು. ಯಾವ ರೀತಿ ಕಟ್ಟುನಿಟ್ಟುಗಳನ್ನು ಪಾಲಿಸಬೇಕು ಎಂದರೆ ಶ್ರದ್ಧೆ, ಭಕ್ತಿ, ನಂಬಿಕೆ ಹಾಗೆ ಮಡಿವಂತಿಕೆ ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ನಾವು ಯಾವುದೇ ದೇವರುಗಳನ್ನು ಆರಾಧನೆ ಮಾಡೋಣ, ಆದರೆ ಅದಕ್ಕೂ ಮೊದಲು ನಮಗೆ ಮಡಿ ಮೈಲಿಗೆ ಎನ್ನುವುದು ತುಂಬ ಮುಖ್ಯ. ಕೆಲವು ದೇವರುಗಳಿಗೆ ಮಾಂಸಾಹಾರ ಸೇವನೆ ಮಾಡಿ ಕೂಡ ಪೂಜೆ ಮಾಡುತ್ತಾರೆ. ಇನ್ನು ಕೆಲವು ದೇವರುಗಳಿಗೆ ಮಾಂಸಾಹಾರ ಸೇವನೆ ಆಗುವುದಿಲ್ಲ.
ಹಾಗಾಗಿ ಮಾಂಸಾಹಾರ ತ್ಯಜಿಸಿ ಕೆಲವು ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಖಂಡಿತವಾಗಿ ನೀವು ಅದರ ಫಲಿತಾಂಶವನ್ನು ಅತಿ ಶೀಘ್ರವಾಗಿ ಕಾಣುತ್ತೀರಾ. ಹಾಗೂ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೂಡ ಅತಿ ಬುದ್ಧಿವಂತಿಕೆ ಹಾಗೂ ಚುರುಕುತನವನ್ನು ನೀವು ಗಮನಿಸುತ್ತೀರಾ. ಏಕೆಂದರೆ ಈಗಿನ ಪರಿಸ್ಥಿತಿಯಲ್ಲಿ ಎಷ್ಟೋ ಜನ ಮಕ್ಕಳಿಗೆ ಓದುವ ಮೂಡೇ ಇರುವುದಿಲ್ಲ. ಅಂದರೆ ಓದಬೇಕು, ನಾನು ಕೂತು ಎಲ್ಲರಂತೆ ನಾನು ಬದುಕಬೇಕು ಅನ್ನುವ ಆಸೆ ಕನಸುಗಳೇ ಇರುವುದಿಲ್ಲ. ಕೆಲವು ಮಕ್ಕಳನ್ನು ನೀವು ಕೇಳಬಹುದು, ನೀವು ದೊಡ್ಡನಾದ ಮೇಲೆ ಅಥವಾ ದೊಡ್ಡವರಾದ ಮೇಲೆ ಏನಾಗುತ್ತೀರಾ ಅಂತ ಕೇಳಿದರೆ ಎಷ್ಟೋ ಜನ ಹೇಳುತ್ತಾರೆ, ನಾನು ರೈತರಾಗುತ್ತೀನಿ. ರೈತರಾಗುವುದು ಬೇಡ ಎನ್ನುತ್ತಿಲ್ಲ ಸ್ನೇಹಿತರೆ, ರೈತರಾಗಲೇಬೇಕು. ಆದರೆ ನಮಗೆ ರೈತರಾಗುವುದಕ್ಕೂ ಕೂಡ ವಿದ್ಯಾಭ್ಯಾಸ ಅನ್ನುವುದು ತುಂಬ ಮುಖ್ಯ. ನಾವು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿಕೊಂಡರೆ ನಾವು ಮಾಡುವಂತಹ ಕೆಲಸ ಮುಖ್ಯ ಆಗುವುದಿಲ್ಲ, ನಮಗೆ ವಿದ್ಯಾಭ್ಯಾಸ ಅಷ್ಟೇ ಮುಖ್ಯ ಸ್ನೇಹಿತರೆ. ಎಷ್ಟೋ ಜನ ತಂದೆ ತಾಯಿಗಳಿಗೆ ದೊಡ್ಡ ದೊಡ್ಡದಾಗಿ ವಿದ್ಯಾಭ್ಯಾಸ ಮಾಡಿಸಿ ಎಷ್ಟೋ ಜನ ಮಕ್ಕಳನ್ನು ಪೊಲೀಸು ಅಥವಾ ಡಾಕ್ಟರ್ ಅಥವಾ ಶಿಕ್ಷಕರನ್ನಾಗಿ ಮಾಡಬೇಕೆನ್ನುವ ಆಸೆ ಕನಸುಗಳನ್ನು ಹೊತ್ತಿರುತ್ತಾರೆ. ಆದರೆ ತಮ್ಮ ಮಕ್ಕಳು ಓದುತ್ತಿಲ್ಲವ ಓದುತ್ತಿಲ್ಲವಲ್ಲ ಎನ್ನುವ ಕೊರಗಿನಿಂದ ಅವರು ಮಂಕಾಗಿ ಕೂರುತ್ತಾರೆ. ಆ ರೀತಿ ಮಾಡುವ ಬದಲು ಈಗ ನಾನು ತಿಳಿಸಿದಂತೆ ಈ ಕೆಲಸಗಳನ್ನು ನೀವು ಗಣಪತಿ ದೇವರಿಗೆ ಪೂಜೆ ಸಲ್ಲಿಸಿ ಹಾಗೂ ದೂರ್ವವನ್ನು ಅರ್ಪಿಸಿದರೆ ಖಂಡಿತ ನಿಮ್ಮ ಮಕ್ಕಳ ಬುದ್ಧಿವಂತಿಕೆ ಚುರುಕಾಗಿ ಅತಿ ಹೆಚ್ಚಾಗಿ ಅಂಕಗಳನ್ನು ಗಳಿಸುತ್ತಾರೆ ಹಾಗೂ ಎಲ್ಲರಕ್ಕಿಂತ ಹೆಚ್ಚಾಗಿ ಬುದ್ಧಿಶಕ್ತರಾಗುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಅನುಮಾನ ಬೇಡ. ಇದನ್ನು ಒಂದು ಸಾರಿ ಟ್ರೈ ಮಾಡಿಸಿ ನೋಡಿ, ನಿಮ್ಮ ಮಕ್ಕಳ ಬುದ್ಧಿವಂತಿಕೆ ಹಾಗೂ ಜ್ಞಾನ ಅಭಿವೃದ್ಧಿ ಆಗೇ ಆಗುತ್ತದೆ. ಹನ್ನೊಂದು ಬಾರಿ ಪಠಿಸಲು ಹೇಳಿ, ಖಂಡಿತ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಚುರುಕುತನವನ್ನು ನೀವು ಗಮನಿಸುತ್ತೀರಾ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.